ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸ್ವಾಗತವನ್ನು ಬಯಸ್ತೇನೆ. ಸಾಮಾಜಿಕ ಕಾರ್ಯಕರ್ತರಾದ ವಾದಿರಾಜರವರು ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ನಿಕಟಪೂರ್ವ ಶಾಸಕರಾದ ಬಿ ಹರ್ಷವರ್ಧನ್ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಕಾಂಪೋಸ್ಟ್ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್ ಮಹಾದೇವರವರಿಗೂ ಸ್ವಾಗತವನ್ನು ಬಯಸ್ತೇನೆ.
ಒಂದು ವರ್ಷ ಹಿಂದೆ ಬಹುಶಃ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲ ಗಮನಿಸಿರ್ಬೋದು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ವಿಚಾರ ತಗೊಂಡು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮುಂದೆ ಇಟ್ಟು ಅಲ್ಸಂತ ಆರೋಪಗಳು ನಮ್ಮ ಮೇಲೆ ಹೊರೆಯಾಗ್ತಿತ್ತು. ಸಂವಿಧಾನನ ಬದಲಾಯಿಸ್ತೀವಿ ಅಂತಕ್ಕಂಥ ವಿಚಾರ ತಗೊಂಡೋದ್ರು. ದೇಶದಲ್ಲಿ ಎಲ್ಲೋ ಒಂದ್ ಕಡೆ ಕೋಮು ಘರ್ಷಣೆ ಆದ್ರೆ ಅದು ಬಿಜೆಪಿ ಪಕ್ಷ ಅಂತಾನೆ ಹೇಳ್ಕೊಂಡು ಬಿಂಬಿಸ್ಕೊಂಡು ಹೋಗ್ತಾ ಇದ್ರಲ್ಲಿ ಒಂದು ರೀತಿಯ ದೇಶದಲ್ಲಿ ಸಂವಿಧಾನ ಬದಲಾಯಿಸುವಂತ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ. ನಾವು ಕೂಡ ಅಷ್ಟೇ ಬಿಜೆಪಿ ಪಕ್ಷದಲ್ಲಿ ಇದೇನಪ್ಪ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಇಷ್ಟು ಮಟ್ಟಿಗೆ ಇಷ್ಟೆಲ್ಲ ನಾವು ಮಾಡ್ಕೊಟ್ಟಿದೀವಿ, ಆದ್ರೂ ಕೂಡ ಈ ಒಂದು ನಾವು ಆರೋಪನ ಒಪ್ಕೊಂತ ಇದೀವಲ್ಲ, ಇದು ಯಾವ ತರ ಇದು ಹಿಂಗೆ ನಾವು ಎದುರಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಒಂದು ವರ್ಷ ಹಿಂದೆ ಪ್ರಾರಂಭ ಆಯ್ತು. ಈಗ ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವರು ಈ ಸಂವಿಧಾನ ಜಾಥಾ ಅಂತ ಒಂದು ಪ್ರಾರಂಭ ಮಾಡ್ಕೊಂಡ್ರಲ್ಲಿ. ಅದೇನ ಜಾಥಾ ಎಲ್ಲಿ ಅಂತಂದ್ರೆ ಬೀದರಿಂದ ಹಿಡಿದು ಬೆಂಗಳೂರುವರೆಗೂ. ಅದ್ರ ಉದ್ದೇಶ ಏನು ಅಂತಂದ್ರೆ ಸಂವಿಧಾನದ ವಿಚಾರಗಳು ತಗೊಂಡು ಹೋಗ್ಬೇಕಾಯ್ತು ಜನರಿಗೆ. ಅದನ್ನ ಒಪ್ಕೊಂತೀನಿ, ಆಯ್ತು, ಒಳ್ಳೆ ಕೆಲಸ ಮಾಡಿದೆ. ಅದ್ರ ಜೊತೆ ಇನ್ನೊಂದು ಮಾಡ್ಬಿಟ್ಟು ಇನ್ನೊಂದು ವಿಚಾರ ತಗೊಂಡು ಹೋಗ್ತಿದ್ರಲ್ಲಿ, ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನನ ಬದಲಾಯಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತ. ಆದ್ರೆ ನಾವು ಆಮೇಲೆ ತೀರ್ಮಾನ ತಗೊಂಡು ಪಕ್ಷದ ವತಿಯಿಂದ ಇಲ್ಲ, ನಿಜ ನಿಜಾನೇ ಹೇಳ್ಬೇಕು. ನಾವೀಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ನೋವನ್ನ ಅನುಭವಿಸಿದ್ದಾರೆ ಅವರು ಇಡೀ ಜೀವನ ಸಂವಿಧಾನ ರಚನೆ ಮಾಡಕ್ ಮುಂಚೆ, ಆಮೇಲೆ ಸಂವಿಧಾನ ರಚನೆ ನಂತರನೂ ಕೂಡ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಅವ್ರಿಗೆ ಅವಮಾನ ಮಾಡಿದೆ ಅಂತಕ್ಕಂಥ ವಿಚಾರನ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಪ್ರಾರಂಭ ಆಯಿತು. ತಮಗೆಲ್ಲ ಗೊತ್ತಿದೆ ಅದು. ಈ ಸಂವಿಧಾನ ಬದಲಾಯಿಸಬೇಕು ಅಂತ ಕಾಂಗ್ರೆಸ್ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ, ಅವ್ರು ಕೊಡೋದು ಬೇಡ ಅಂತ ಹೇಳಿ. ಆಗ ತಮಗೆಲ್ಲ ಗೊತ್ತಿದೆ ಪೂನಾ ಪ್ಯಾಕ್ಟ್ ಅಂತ ಒಂದು ವಿಚಾರ ಬರ್ತದೆ. ಆಗ ಒಂದು ಹೊಂದಾಣಿಕೆ ಮಾಡಿಕೊಂಡು ಸರಿ ಅಂತ ಹೇಳಿ ಆ ಚುನಾವಣೆನ ಅವ್ರು ಮುಂದೆ ತಗೊಂಡು ಹೋಗ್ತಾರೆ. ಅಂದ್ರೆ ಅಲ್ಲಿಂದ ಪ್ರಾರಂಭ ಆಗಿದ್ದು. ನೀವು ಸಂವಿಧಾನ ರಚನೆ ಮಾಡಬೇಕಾದ ಸಂದರ್ಭದಲ್ಲಿ ಎಷ್ಟೆಲ್ಲ ಅವಮಾನನೂ ಕೂಡ ಸಹಿಸಿದ್ರು ಅವರು. ಅವ್ರಿಗೆ ಒಂದು ಕಾರಣನೂ ಕೂಡ ಇತ್ತು. ಹಿಂದೂ ಕೋಡ್ ಬಿಲ್ ಕೊಡದೇ ಇದ್ದ ರೀತಿಯಲ್ಲಿ, ಆ ಬಿಲ್ನ ಪಾಸ್ ಮಾಡದೇ ಇದ್ದ ರೀತಿಯಲ್ಲಿ ಅವ್ರು ರಾಜೀನಾಮೆ ಕೊಟ್ಟಿರೋಂಥದ್ದು ನಮಗೆಲ್ಲ ಗಮನದಲ್ಲಿದೆ. ಇವೆಲ್ಲ ಯಾಕೆ ಈ ವಿಚಾರ ಇವತ್ತು ಬಿಜೆಪಿ ಪಕ್ಷ ಇವತ್ತೆಲ್ಲ ತಗೊಂಡು ಹೋಗ್ತೀರಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಓಟು ಓಲೈಸಕ್ಕೆ ಬೇರೆ ಬೇರೆ ತರಹದ ರೀತಿಯಲ್ಲಿ ಇವರು ಜನರಿಗೆ ಒಂದು ದಾರಿ ತಪ್ಪಿಸುವಂತ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ, 2,000 ರೂಪಾಯಿ ನೋಟದ ಬಗ್ಗೆ ಅವ್ರು ಮಾತಾಡಿದ್ರು. 39,000 ಕೋಟಿ SC ST ಹಣನೇ ಇವತ್ತು ದುರುಪಯೋಗ ಆಗಿದೆ. ಅದ್ರ ಬಗ್ಗೆ ಯಾರು ಕೂಡ ಮಾತಾಡಕ್ಕಾಗ್ತಿಲ್ಲ ಅಲ್ಲಿ. ಆದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ ಆ ಸಂವಿಧಾನ ಜಾಥಾನ ಮತ್ತೆ ಈ ವರ್ಷ ಒಂದೇ ಸರಿ ಪ್ರಾರಂಭ ಮಾಡ್ಕೊಂಡು ಹೋಗಿದ್ದಾರೆ. ಒಂದ್ ಕಡೆಯಿಂದ ದಾರಿ ತಪ್ಪಿಸ್ತಾ ಇದ್ದಾರೆ. ಈಗ 39,000 ಕೋಟಿ ಇಷ್ಟು ಹಗರಣ ಆಗಿದೆ. ಇದ್ರ ಸದನದಲ್ಲಿ ಇದೇ ತರ ನಾವು ಚರ್ಚೆ ಮಾಡ್ಬೇಕಾದ್ರೆ ನಂಗೆ ಇನ್ನ ಜ್ಞಾಪಕ ಇದೆ, ಅವಾಗ ಪ್ರಿಯಾಂಕ್ ಖರ್ಗೆ ಅವರು ಎದ್ಕೊಂಡು ಇದ್ದಕ್ಕಿದ್ದಾಗೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ಸಾವರ್ಕರ್ ಅವರು ನಿಂತಿ ಅವ್ರನ್ನ ಸೋಲಿಸಿದ್ರು ಅಂತ ಹೇಳ್ಬಿಟ್ರು ಆ ವಿಚಾರ. ನಾವು ಏನಪ್ಪ ಇದು, ಇದ್ಯಾವ್ದು ಹೊಸ ವಿಚಾರ ಹೇಳ್ತಾ ಇದ್ದಾರೆ, ಇದು ನಿಜನಾ ಸುಳ್ಳ ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ಅವತ್ತು ಯಾರು ಕೂಡ ಉತ್ತರ ಕೊಡೋಕ್ಕಾಗ್ಲಿಲ್ಲ. ಅವ್ರು ಹೇಳ್ತಾ ಇದ್ದಿದ್ದು ಪ್ರಿಯಾಂಕ್ ಖರ್ಗೆ, ನಮ್ಮ ಹತ್ರ ಲೆಟರ್ ಇದೆ, ಲೆಟರ್ ಇದೆ ಅಂತ ಅಂತಿದ್ರು. 2 ವರ್ಷ ಆಗ್ತಾ ಬಂತಪ್ಪ, ಆ ಲೆಟರ್ಗೂ ಪತ್ತೆ ಇಲ್ಲ. ಅವ್ರು ಹೇಳಿದ್ರಲ್ಲಿ ಎಷ್ಟು ಸುಳ್ಳು ಇದೆ ಅಂತಕ್ಕಂಥದ್ದು ಇವತ್ತು ಕೂಡ ಗೊತ್ತಾಗಿದೆ ಜನರಿಗೆ. ಯಾಕಂದ್ರೆ ಆ ಥರ ಅವ್ರು ಮಾಡೇ ಇರಲಿಲ್ಲ. ಬಹುಶಃ ಸಾವರ್ಕರ್ ಅವರು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಒಂದೇ ಇತ್ತು, ರಾಷ್ಟ್ರ ಮತ್ತು ರಾಷ್ಟ್ರೀಯತೆ ಬಗ್ಗೆ ಸೀಮಿತವಾಗಿದೆ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಅವರು ಪಂಚತೀರ್ಥ ಅಂತ ಒಂದು ಪ್ರಾರಂಭ ಮಾಡಿದ್ರು. ಅದಕ್ಕಿಂತ ಮುಂಚೆ ಹೆಂಗಿತ್ತಪ್ಪ ಸ್ಥಿತಿಗತಿಗಳಲ್ಲಿ, ಯಾರು ಕೇಳಿದ್ರ ನೋಡಿದ್ರ? ಅಲ್ಲಿ ಆ ಡೆಲ್ಲಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಯಾರ್ಯಾರು ಅವ್ರ ಜೊತೆಲಿದ್ದಾರೆ, ಅಹಿಂದ ನಾಯಕರು ಅಂತ ಹೇಳ್ತಾ ಇದ್ದಾರೆ. ಈ ಕರ್ನಾಟಕದಲ್ಲಿ ನಾವು ನೋಡಿರ್ತಕ್ಕಂಥ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅದು ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನೂ ಹೆಚ್ಚಿಗೆ ಮಾತಾಡೋರು ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಬೇರೆ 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 ತಾಲೂಕಿಗೆ ಬಂದಾಗ ಇನ್ನೂ ಹಲವಾರು ವಿಷಯಗಳನ್ನ ಹೇಳ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗ್ಬೇಕು. ನಮ್ಮ ಹರ್ಷಣ್ಣನೂ.
ಇಲ್ಲಿ ಮತ್ತೆ MLA ಆಗ್ಬೇಕು, ಮಂತ್ರಿ ಆಗ್ಬೇಕು. ಈ ಜಿಲ್ಲೆಗೆ ಏನು ಶ್ರೀನಿವಾಸ್ ಪ್ರಸಾದ್ ಅಣ್ಣವ್ರು ಕೊಟ್ಟಿರತಕ್ಕಂಥ ಕೊಡುಗೆ ಇದೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಯಾರು ಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಇದ್ದೀರಿ ಜಿಲ್ಲೆಯಲ್ಲಿ ಎಲ್ಲರೂ ಗೆಲ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರಿದ್ದಾರೆ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಕೇಸ್ಗಳು ಹಾಕ್ತೀರಿ ಅಂತಾರೆ, ಬರ್ರಿ ನಮ್ ಕೇಸ್ ಹಾಕಂತದ್ದು ಏನು ತುಂಬಾ ದೇವರಾಜರ ಹೆಸರು ಅವರ ಪ್ರತಿಬಿಂಬ ಅಂತ ಹೇಳ್ಕೊಂಡಿದ್ದೀರಿ. ನಿಮ್ ಯೋಗ್ಯತೆ ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆಲ್ಲಕ್ಕಾಗಿಲ್ಲ, ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆಲ್ಲಕ್ಕಾಗಿಲ್ಲ, ಎಲ್ಲೋ ಓಡೋದ್ರೆ ಅಲ್ಲಿ ಗೆದ್ಕೊಂಬಂದ್ರಿ. ಅದು ಮೊನ್ನೆ ಗೆಲ್ಬೇಕಂದ್ರೆ ಶ್ರೀನಿವಾಸ್ ಪ್ರಸಾದ್ ಅಣ್ಣವ್ರನ್ನ ಬಳಸ್ಕೊಂಡ್ರೆ ನೀವು ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಓ ಸಿದ್ದರಾಮಯ್ಯನವರ ಪರವಾಗಿ ಒಪ್ಕೊಂಡ್ಬಿಟ್ಟವ್ರೆ ಶ್ರೀನಿವಾಸ್ ಪ್ರಸಾದ್ ಅಣ್ಣವರು ಅಂತ ಹೇಳ್ಬಿಟ್ಟು ಎಲ್ಲಾ ಟಿವಿಗಳಲ್ಲೂ ಪೇಪರ್ಗಳಲ್ಲೂ ಹಾಕ್ಸ್ಕೊಂಡ್ಬಿಟ್ರೆ ಅದರಿಂದಲೇ ನೀವು ಗೆದ್ದಿರೋದು. ನಿಮಗೆ ಭಿಕ್ಷೆ ಕೊಟ್ಟಿರ್ತಕ್ಕಂಥದ್ದು ಅವತ್ತು ಬೈ ಎಲೆಕ್ಷನ್ ನಡೆದಾಗಲೂ ಶ್ರೀನಿವಾಸ್ ಪ್ರಸಾದ್ ಅಣ್ಣವರೇ ಭಿಕ್ಷೆ ಕೊಟ್ಟಿರ್ತಕ್ಕಂಥದ್ದು, ಮೊನ್ನೆ ಭಿಕ್ಷೆ ಕೊಟ್ಟಿರ್ತಕ್ಕಂಥದ್ದು ಶ್ರೀನಿವಾಸ್ ಪ್ರಸಾದ್ ಅಣ್ಣವರೇ. ಅದನ್ನ ನೆನಪಲ್ಲಿ ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯದ ಜನತೆಗೆ, ದಲಿತರಿಗೆ, ಪ್ರತಿಯೊಬ್ಬರಿಗೂ ಬಹುಸಂಖ್ಯಾತರಿಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಜನಗಣತಿ ಆಧಾರದಲ್ಲಿ ಮುಸ್ಲಿಮ್ಸ್ ಅವರೇ ನಮ್ಗಿನ್ನ ಜಾಸ್ತಿ ಇದ್ದಾರೆ ಏನ್ರಿ? ಅವ್ರ ಮನೆಯಲ್ಲಿ ಒಂದ್ ವರ್ಷಕ್ಕೆ ಮೂರ್ ಮೂರ್ ಮಕ್ಕಳು ಬಿಡ್ತಾರ, ಮುಟ್ಬಿಡ್ತಾರ ಹೇಳಿ ನೋಡೋಣ. ಇವರೆಲ್ಲ ತಪ್ಪು ಜಾತಿ ಗಣತಿಗಳನ್ನೆಲ್ಲ ನೋಡ್ಕೊಂಡು ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚುವಂತ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ದಯವಿಟ್ಟು ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕು. ಇವತ್ತು ನೀವು ಮಾಡಿರ್ತಕ್ಕಂಥ ತಪ್ಪಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲ್ ತೊಳೆದು ನೀರು ಕುಡಿದ್ರೆ ನೀವು ಅವರ ಋಣ ತೀರ್ಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಿಮ್ಮನ್ನ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಡಿ ತಮ್ಮೆಲ್ಲರಿಗೂ.
ಹಾಗೆ ಕಾಂಗ್ರೆಸ್ಸಿಗೆ ದಲಿತರೇನಾದ್ರೂ ಸೇರಿದ್ರೆ ಅವ್ರದ್ದು ಜೀವನ ಮುಕ್ತಾಯ ಆದ ಹಾಗೆ ಈ ಮಾತನ್ನ ಬಾಬಾ ಸಾಹೇಬರು ಹೇಳಿದ್ರು. ಯಾವಾಗ ಹೇಳಿದ್ರು? 48ನೇ ಇಸ್ವಿ, 1900 ಏಪ್ರಿಲ್ 25ನೇ ತಾರೀಕು ಬಾಬಾ ಸಾಹೇಬರು ಈ ಮಾತನ್ನ ಹೇಳಿದ್ರು. ಕಾಂಗ್ರೆಸ್ ಒಂದು ಸುಡುವ ಮನೆ, ಕಾಂಗ್ರೆಸ್ ಒಂದು ಬತ್ತಿಕ್ತೀರಾ, ಈ ಮಾತನ್ನ ಬಾಬಾ ಸಾಹೇಬರು 48ನೇ ಇಸ್ವಿನಲ್ಲಿ ಏಪ್ರಿಲ್ 25ನೇ ತಾರೀಕು ಹೇಳಿದ್ರು. ಲಕ್ನೋದಲ್ಲಿ ಹೇಳಿದ್ರು. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದಲ್ಲಿ ಈ ಮಾತನ್ನ ಬಾಬಾ ಸಾಹೇಬರು ಹೇಳಿದ್ರು. ಅವರು ಸ್ಥಾಪನೆ ಮಾಡಿದಂತಹ ರಾಜಕೀಯ ಪಕ್ಷ SC ST federation, ಅದರ ಆಶ್ರಯದಲ್ಲಿ ನಡೆದಂತಹ SC ST ಸಮಾವೇಶದಲ್ಲಿ ಬಾಬಾ ಸಾಹೇಬರು ಈ ಮಾತನ್ನ ಹೇಳಿದ್ರು. ಬಾಬಾ ಸಾಹೇಬರು ಈ ಮಾತನ್ನ ಯಾಕೆ ಹೇಳಿದ್ರು? 1948ನೇ ಇಸ್ವಿ ಅಂತ ಹೇಳಿದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಒಂದು ವರ್ಷ ಆಗಿತ್ತು. ಆಗ ಬಾಬಾ ಸಾಹೇಬರು ಕಾಂಗ್ರೆಸ್ ಪಕ್ಷದ ಅವತ್ತಿನ ಸರ್ಕಾರ ಏನಿತ್ತು, ಮಧ್ಯಂತರ ಸರ್ಕಾರ, ಆ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ದವರು ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಈ ಮಾತನ್ನ ಹೇಳುವಾಗ ಕಾನೂನು ಸಚಿವರಾಗಿ ಈ ಮಾತನ್ನ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ.
ಲಾ ಮಿನಿಸ್ಟರ್ ಆಗಿದ್ರು ಮಾತ್ರ ಅಲ್ಲ, ನಮ್ಮ ದೇಶದ ಸಂವಿಧಾನ ಏನಿದೆ ಆ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದವರು ಬಾಬಾ ಸಾಹೇಬ್ರು. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಆ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ಕೊಂಡು ಬಾಬಾ ಸಾಹೇಬ್ರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ. ಸಂವಿಧಾನ ಸಮಿತಿಯ ಅಧ್ಯಕ್ಷರಾಗಿ, ಕಾನೂನು ಮಂತ್ರಿಗಳಾಗಿ, SC ST federation ಸಭೆಯಲ್ಲಿ ಬಾಬಾ ಸಾಹೇಬ್ರು ಹೇಳ್ತಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ, ದಲಿತರು ಕಾಂಗ್ರೆಸ್ನ ಹತ್ರ ಹೋಗ್ಬಾರ್ದು, ಯಾರು ಕಾಂಗ್ರೆಸ್ನಲ್ಲಿ ಇದೀರೋ ಅವರು ಕಾಂಗ್ರೆಸ್ ಅನ್ನ ಬಿಟ್ಟು ಬನ್ನಿ, ನೀವೇನಾದ್ರೂ ಅಲ್ಲೇ ಇದ್ರೆ ಸುಟ್ಟು ಹೋಗ್ತೀರಾ, ಕಾಂಗ್ರೆಸ್ನಲ್ಲಿ ಇರೋದು ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡ್ಕೊಂಡ ಹಾಗೆ. ಇದಕ್ಕೆಲ್ಲ ದಾಖಲೆಗಳಿದಾವೆ. ನಮ್ಮ ಇನ್ವಿಟೇಷನ್ ನಲ್ಲಿ ಅವತ್ತೇನಾಗಿತ್ತಲ್ಲ 48ನೇ ಇಸ್ವಿ ಕಾರ್ಯಕ್ರಮ, 25ನೇ ತಾರೀಕು ಏಪ್ರಿಲ್, ಮರುದಿನ 27ನೇ ತಾರೀಕು ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಬಂದ ಹೆಡ್ಡಿಂಗ್ ಅನ್ನು ಕೂಡ ಹಾಕಿದೆ, ಅದನ್ನು ಕೂಡ ನಾವು ವಾಟ್ಸಪ್ ಅಲ್ಲಿ ನೋಡ್ಬೋದು. ಬಾಬಾ ಸಾಹೇಬರು ಯಾಕೆ ಈ ಮಾತನ್ನು ಹೇಳಿದ್ರು? ಯಾಕೆ ಅವರಿಗೆ ಆ ರೀತಿಯ ಬೇಜಾರು, ಆ ರೀತಿಯ ನೋವು, ಆ ರೀತಿಯ ಅವಮಾನ ಕಾಂಗ್ರೆಸ್ನಲ್ಲಿ ಆಗಿತ್ತ? ಈ ಸಂಗತಿಗಳನ್ನ ವೋಟಿಂಗ್ ಪವರ್ ಕೊಟ್ರೆ ಸಾಕು. ಏನಿದ್ರರ್ಥ? 1935ನೇ ಇಸ್ವಿ, ಅವಾಗೆಲ್ಲ ನಾವು ದಲಿತರು ಯಾವ ಸ್ಥಿತಿನಲ್ಲಿದ್ವಿ? ನಾವೇನಾರು ಟ್ಯಾಕ್ಸ್ ಕಟ್ತಾ ಇದ್ವಾ? ನಾವೇನಾರು ವಿದ್ಯಾವಂತರಾಗಿದ್ವಾ? ನಮ್ಗೇನಾದ್ರೂ ಭೂಮಿ ಗೀಮಿ ಮತ್ತೊಂದು ಇತ್ತ? ಅಂದ್ರೆ ನಮ್ಮನ್ನೆಲ್ಲರನ್ನೂ ಕೂಡ ಮತದಾನದ ವ್ಯವಸ್ಥೆಯಿಂದಲೇ ಹೊರಗಾಕುವ ರೀತಿಯಲ್ಲಿ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇತ್ತು. ಕೊನೆಗೆ ಈ ದೇಶಕ್ಕೆ ಸಂವಿಧಾನ ಬರುವ ಸಂದರ್ಭ ಬಂತು. 46ನೇ ಇಸ್ವಿ, ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಬ್ರಿಟಿಷರು ನಿಶ್ಚಯ ಮಾಡಿದ್ರು, ಈ ದೇಶಕ್ಕೆ ಮಾನಸಿಕವಾಗಿ ಸೋತು ಹೋಗಿದ್ರು. ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಹೇಗ್ ಕೊಡೋದು ಸ್ವಾತಂತ್ರ್ಯ? ಬ್ರಿಟಿಷರು ಭಾರತಕ್ಕೆ ಬಂದಾಗ ಇಲ್ಲಿ ಎಲ್ಲಾ ಕಡೆಗೂ ರಾಜರು, ಮಹಾರಾಜರು, ಪಾಳೆಗಾರರು, ನವಾಬ್ರು, ಸುಲ್ತಾನರು ಇದ್ರು. ಇವರಿಗೆ ಹೇಗೆ ವಾಪಸ್ ಕೊಡೋದು? ಆ ರಾಜರು, ಮಹಾರಾಜರು, ನವಾಬ್ರಿಗೆ, ಸುಲ್ತಾನರಿಗೆ ಸ್ವಾತಂತ್ರ್ಯ ಕೊಡೋದು ಅಥವಾ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿ ಮಾಡೋದು? ಈ ವಿಷಯದ ಬಗ್ಗೆ ಬ್ರಿಟಿಷರು ಒಂದು ನಿರ್ಧಾರವನ್ನ ತಗೊಂಡ್ರು. ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು, ಅದಕ್ಕೆ ಬೇಕಾದ ಹಾಗೆ ಸಂವಿಧಾನವನ್ನ ರೂಪಿಸಬೇಕು. ಸೊ ಅವಾಗ ಸಂವಿಧಾನ ರಚನಾ ಸಭೆಗೆ ಚುನಾವಣೆ ಆಗುತ್ತೆ. ಬಾಬಾ ಸಾಹೇಬ್ರು 46ನೇ ಇಸ್ವಿ ಜೂನ್ ತಿಂಗಳಲ್ಲಿ ಸಂವಿಧಾನ ರಚನಾ ಸಭೆಗೆ, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಮುಂಬೈನಿಂದ ಕಂಟೆಸ್ಟ್ ಮಾಡ್ತಾರೆ. ಆದ್ರೆ ಬಾಬಾ ಸಾಹೇಬ್ರಿಗೆ ಗೆಲ್ಲಕ್ಕಾಗಲ್ಲ. ಯಾಕೆಂದ್ರೆ ಕಾಂಗ್ರೆಸ್ನವರು ಸಪೋರ್ಟ್ ಮಾಡಲಿಲ್ಲ, ಬಾಬಾ ಸಾಹೇಬ್ರನ್ನ ಸೋಲ್ಸಿದ್ರು. ಬಾಬಾ ಸಾಹೇಬ್ರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಗೆಲ್ಲಕ್ಕೆ ಕಾಂಗ್ರೆಸ್ನವರು ಬಿಡ್ಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಯಾವಾಗ ಬಾಬಾ ಸಾಹೇಬ್ರು ಮುಂಬೈನಲ್ಲಿ ಸೋತ್ರೋ ಆಗ ಮತ್ತೊಬ್ಬ ದಲಿತ ನಾಯಕ, ವೆಸ್ಟ್ ಬೆಂಗಾಲ್ನವರು, ಬಾಂಗ್ಲಾದೇಶದವರು, ಜೋಗೇಂದ್ರನಾಥ್ ಮೊಂಡಲ್ ಅಂತ ಬಹಳ ದೊಡ್ಡ ನಾಯಕ, ಅವರು ನಮ್ಮ SC leader. ಆಮೇಲೆ ಸ್ವಾತಂತ್ರ್ಯ ಬಂದ ಮೇಲೆ ಪಾಕಿಸ್ತಾನ ರಚನೆ ಆದಾಗ ಬಾಂಗ್ಲಾದೇಶದಲ್ಲಿದ್ದಂತಹ ಜೋಗೇಂದ್ರನಾಥ್ ಮೊಂಡಲ್ ಅವರು ಆ ದೇಶದ ಕಾನೂನು ಮಂತ್ರಿ ಆಗ್ತಾರೆ ಬಾಬಾ ಸಾಹೇಬ್ರ ರೀತಿನಲ್ಲಿ. ಆ ಜೋಗೇಂದ್ರನಾಥ್ ಮೊಂಡಲ್ ಅವರು ಬಾಬಾ ಸಾಹೇಬರನ್ನ ಅಲ್ಲಿಗೆ ಕರೀತಾರೆ. ರಚನಾ ಸಭೆಗೆ ನಾವು ಗೆಲ್ಲಿಸ್ತೀವಿ. ಬಾಬಾ ಸಾಹೇಬ್ರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಕಂಟೆಸ್ಟ್ ಮಾಡಿ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಗೆದ್ದು ಬರ್ತಾರೆ. ಅವಾಗ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು? ಎಷ್ಟು ನೀಚತನದ ಕೆಲಸವನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವ ಜಾಗದಿಂದ ಬಾಬಾ ಸಾಹೇಬ್ರು ಗೆದ್ದಿದ್ರು, ಜೈಸ್ನೂರ್ ಕುಲ್ನಾ, ನಮ್ಮ ಮೈಸೂರು ಚಾಮರಾಜನಗರ ಇದ್ದಂಗೆ, ದಾವಣಗೆರೆ ಚಿತ್ರದುರ್ಗ ಇದ್ದಂಗೆ, ಕೋಲಾರ ಚಿಕ್ಕಬಳ್ಳಾಪುರ ಇದ್ದ ಹಾಗೆ, ಆ ತರ ಎರಡು ಊರು ಜೈಸ್ನೂರ್ ಕುಲ್ನಾ ಇಂದ ಬಾಬಾ ಸಾಹೇಬ್ರು ಗೆದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬಂದಿದ್ದಾರೆ. ಅದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ದಲಿತರಿರ್ತಕ್ಕಂತಹ ಏರಿಯಾ. ಇದ್ರು. ಆ ಜೈಸ್ನೂರು ಕುಲ್ನಾ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಟ್ರು. ಅಲ್ಲಿ ದಲಿತರೇ ದೊಡ್ಡ ಸಂಖ್ಯೆಯಲ್ಲಿದ್ರು, ಹಿಂದೂಗಳೇ ಇದ್ರು. ನಿಯಮ ಏನಿತ್ತು? ಯಾವ ಗಡಿ ಭಾಗದಲ್ಲಿ ಹಿಂದೂಗಳ ಜನಸಂಖ್ಯೆ 50%ಗಿಂತ ಜಾಸ್ತಿ ಇದ್ರೆ ಅದು ಭಾರತಕ್ಕೆ ಸೇರ್ಬೇಕು. ಅಲ್ಲೇನಾದ್ರೂ 50%ಗಿಂತ ಜಾಸ್ತಿ ಮುಸಲ್ಮಾನರಿದ್ರೆ ಅದು ಪಾಕಿಸ್ತಾನಕ್ಕೆ, ಬಾಂಗ್ಲಾದೇಶಕ್ಕೆ ಹೋಗ್ಬಿಡುತ್ತೆ. ಆದ್ರೆ ಹಿಂದೂಗಳೇ ದೊಡ್ಡ ಸಂಖ್ಯೆಯಲ್ಲಿದ್ದಂತಹ, ದಲಿತರೇ ಇದ್ದಂತಹ ಜಾಗದಲ್ಲಿ ಎಲ್ಲಿ ಬಾಬಾ ಸಾಹೇಬರು ಗೆದ್ದಿದರೋ ಆ ಜೈಸ್ನೂರ್ ಕುಲ್ನಾವನ್ನ ಈ ಖದೀಮ ಕಾಂಗ್ರೆಸ್ನವರು ಷಡ್ಯಂತ್ರ ಮಾಡಿ ಆ ಭಾಗವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಅದರ ಪರಿಣಾಮವಾಗಿ ಬಾಬಾ ಸಾಹೇಬರು ಏನು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಗೆದ್ದಿದ್ರು, ಅವರ ಆಯ್ಕೆ ಅಸಿಂಧು ಆಯಿತು. ಯಾಕೆಂದ್ರೆ ಅವರು ಎಲ್ಲಿ ಗೆದ್ದಿದಾರೋ ಅದು ಭಾರತದಲ್ಲಿ ಇಲ್ವೇ ಇಲ್ಲ, ಅದು ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟಿದೆ. ಸೊ ಈ ಅವಮಾನವನ್ನು ಕೂಡ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ, ಸಂವಿಧಾನ ರಚನಾ ಸಭೆಗೆ ಹೋಗುವಾಗ ಬಾಬಾ ಸಾಹೇಬರಿಗೆ ಎದುರಾಯಿತು. ಮುಂಬೈನಲ್ಲಿ ಅವರು ಸೋತಿದ್ರು, ಕಾಂಗ್ರೆಸ್ನವರು ಸೋಲ್ಸಿದ್ರು. ಇವರು ಇಲ್ಲಿ ಬಂದು ದಲಿತರ ಬೆಂಬಲದಿಂದ, ಜೋಗೇಂದ್ರನಾಥ್ ಮೊಂಡಲ್ ಅವರ ಬೆಂಬಲದಿಂದ ಗೆದ್ದು ಡೆಲ್ಲಿಗೆ ಬಂದ್ರೆ ಈ ಕಳ್ಳನ್ ಮಕ್ಕಳು ಒಂದು ಪಂಚಾಯತಿನಲ್ಲಿ, ಗ್ರಾಮ ಪಂಚಾಯತಿನಲ್ಲಿ ರಾಜಕೀಯ ಮಾಡ್ತಾರಲ್ಲ, ಆ ತರ ಆ ಭಾಗವನ್ನ ಪಾಕಿಸ್ತಾನಕ್ಕೆ ತಳ್ಳಿ ಬಾಬಾ ಸಾಹೇಬರು ಡಿಸ್ಕ್ವಾಲಿಫೈ ಆಗೋ ಹಾಗೆ ಮಾಡಿದವರು ಕಾಂಗ್ರೆಸ್. ಬಾಬಾ ಸಾಹೇಬರಿಗೆ ಸಿಟ್ಟು ಬಂತು, ಏನ್ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಾ, ನೀವೇನ್ ಅನ್ಕೊಂಡಿದ್ದೀರಾ, ನನ್ನನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಂತ ಇದ್ದೀರಾ ಅಂತ ಬಾಬಾ ಸಾಹೇಬರು ವಾದವನ್ನ ಮಾಡಿದ್ರು. ಕೊನೆಗೆ ಯಾರೋ ಒಬ್ರು MR Jayakar ಅಂತ ಪುಣೆಯವರು, ಅವರು ಕೊಟ್ಟರು. ಅವರ ಜಾಗದಿಂದ ಅವರು ಬೆಂಬಲ ಕೊಟ್ಟಿದ್ರಿಂದ ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಭೆಗೆ ಹೋಗೋಹಾಗಾಯ್ತು. ಈ ಕಾಂಗ್ರೆಸ್ನವರನ್ನೇ ನಂಬ್ಕೊಂಡಿದ್ರೆ ಬಾಬಾ ಸಾಹೇಬರು ಇವತ್ತು ನಮ್ಮೆಲ್ಲರ ಸಂವಿಧಾನ ಶಿಲ್ಪಿ ಅಂತ ಕರೆಸ್ಕೊಳಕ್ಕೆ ಸಾಧ್ಯವೇ ಇರಲಿಲ್ಲ. ಇವರಿಗೆ ಮನಸ್ಸೇ ಇರಲಿಲ್ಲ ಬಾಬಾ ಸಾಹೇಬರಿಗೆ ಸಂವಿಧಾನ ಶಿಲ್ಪಿ ಅಂತ. 49ನೇ ಇಸ್ವಿ ಈ ಎಲ್ಲ ರೀತಿಯಾದ ನೋವನ್ನ ಅನುಭವಿಸಿ ಬಾಬಾ ಸಾಹೇಬರು 48ನೇ ಇಸ್ವಿ ಏಪ್ರಿಲ್ನಲ್ಲಿ, ಏಪ್ರಿಲ್ 25ನೇ ತಾರೀಕು ಬಾಬಾ ಸಾಹೇಬರು ಹೇಳ್ತಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ. ಸಂವಿಧಾನ ರಚನಾ ಸಭೆಯಲ್ಲಿ ಅವರು ಏನೆಲ್ಲ ನೋವು ಅನುಭವಿಸಿದ್ರು ಅನ್ನುವುದರ ಪ್ರತಿಬಿಂಬನೆ ಅವರ ಈ ಮಾತು ಅನ್ನೋದನ್ನ ನಾವು ತುಂಬಾ ಸರಳವಾಗಿ ಅರ್ಥ ಮಾಡ್ಕೋಬಹುದು. ಬಾಬಾ ಸಾಹೇಬರಂತಹ ಜಗದ್ವಿಖ್ಯಾತ ವ್ಯಕ್ತಿ ಅಲ್ವಾ, ಅವರು ಸಂವಿಧಾನದ ಒಳಗಡೆಗೆ ಬರದೇ ಇದ್ದ ಹಾಗೆ ಈ ರೀತಿ ನೀಚತನದಿಂದ ಗೆದ್ದ ಜಾಗವನ್ನ ಪಾಕಿಸ್ತಾನಕ್ಕೆ ಸೇರಿಸಿ ಷಡ್ಯಂತ್ರ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನವರು ಮಾಡಿದ್ರಿಂದಲೇ ಆ ನಂತರ ಸಂವಿಧಾನ ರಚನಾ ಸಭೆಯಲ್ಲೂ ಕೂಡ ಅವರಿಗೆ ಪದೇ ಪದೇ ಬೇರೆ ಬೇರೆ ರೀತಿಯಲ್ಲಿ ಅವಮಾನವನ್ನ ಕಿರುಕುಳವನ್ನ ಮಾಡಿದ್ರಿಂದಲೇ ಬಾಬಾ ಸಾಹೇಬರು ಈ ಮಾತನ್ನ ಹೇಳಿದ್ರು, ಕಾಂಗ್ರೆಸ್ ಒಂದು ಸುಡುವ ಮನೆ. ನನಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಗೆಲ್ಲ ಬೇಜಾರೇನ್ರಿ? ನಾನು ಅಮೆರಿಕಾದಲ್ಲಿ ಓದ್ ಬಂದಿದ್ದೀನಿ, ಇಂಗ್ಲೆಂಡ್ ಅಲ್ಲಿ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನ ಪಡೆದಿದ್ದೀನಿ, PhD ಮಾಡಿದ್ದೀನಿ, 15 ಪದವಿಗಳನ್ನ ತಗೊಂಡಿದ್ದೀನಿ. ನನಗೆ ಇವರು ಗೌರವ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅಮಾಯಕ SC ST ಜನರಿಗೆ ಇವರು ಗೌರವ ಕೊಡ್ತಾರೆ. ಈ ಪ್ರಶ್ನೆಯನ್ನ ಬಾಬಾ ಸಾಹೇಬರು ಅವತ್ತು ಕೇಳಿದ್ರು. ಕೊನೆಗೆ ಬಾಬಾ ಸಾಹೇಬರು ನಮಗೆ ಸಂವಿಧಾನವನ್ನ ಕೊಟ್ಟರು ಅಲ್ವಾ? ಸಂವಿಧಾನ ಕೊಟ್ಟ ಮೇಲೆ ಬಾಬಾ ಸಾಹೇಬರು ಯಾಕೆ ರಿಸೈನ್ ಮಾಡಿದ್ರು? ಬಾಬಾ ಸಾಹೇಬರು ರಾಜೀನಾಮೆ ಕೊಟ್ಟರು. ಕಾನೂನು ಸಚಿವರಾಗಿದ್ದಾರೆ, ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಿದ್ದಾರೆ, ಆದ್ರೆ ಅವರು ಸಂವಿಧಾನ ಕೊಟ್ಟ ನಂತರ ರಾಜೀನಾಮೆಯನ್ನ ಕೊಟ್ಟರು. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಯಾಕೆ ಕೊಟ್ರು? ಬಾಬಾ ಸಾಹೇಬ್ರನ್ನೇ ಒಂದು 4 ಪುಟದ ಪತ್ರವನ್ನ ಬರೆದಿದ್ದಾರೆ, ಅವರ ರೆಸಿಗ್ನೇಷನ್ ಲೆಟರ್. ಅದು ಎಲ್ಲೂ ಹೊರಗೆ ಬರದ ಹಾಗೆ ಕಾಂಗ್ರೆಸ್ನವರು ಮುಚ್ಚಿಟ್ಬಿಟ್ಟಿದ್ರು, ಅದೆಲ್ಲೂ ಹೊರಗೆ ಬರದೇ ಇದ್ದ ಹಾಗೆ. ಯಾವಾಗಲೂ ಕೂಡ ಅಷ್ಟು ದೊಡ್ಡ ವ್ಯಕ್ತಿ, ಬಾಬಾ ಸಾಹೇಬರಂತಹ ವ್ಯಕ್ತಿ, ಸಂವಿಧಾನವನ್ನ ರೂಪಿಸಿದಂತಹ ವ್ಯಕ್ತಿ ರಾಜೀನಾಮೆ ಕೊಡಬೇಕಾದಾಗ ಅವರಿಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಡ್ಬೇಕು ಅಲ್ವಾ? ಇವರಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಇದ್ದವರು ಮುನಿಸ್ವಾಮಿ ಅವರು. ಅಂತ ಸಂದರ್ಭ ಬಂದಾಗ ಅವರಿಗೆ ಒಂದು 10 ನಿಮಿಷ ಅರ್ಧ ಗಂಟೆ ಟೈಮ್ ಕೊಡ್ಬೇಕು. ಅವರವ್ರ ಮನಸ್ಸಲ್ಲಿರೋ ನೋವನ್ನ ಹೇಳ್ತಾರೆ. ಬಾಬಾ ಸಾಹೇಬರಿಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ. ಅವರ ರೆಸಿಗ್ನೇಷನ್ ಲೆಟರ್ ಕೊಟ್ಟಾಗ ಆ ರೆಸಿಗ್ನೇಷನ್ ಲೆಟರ್ ಎಲ್ಲೂ ಹೊರಗೆ ಬರದೇ ಇರೋ ಹಾಗೆ ಮುಚ್ಚಿತ್ತು. ಈಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಆ ಲೆಟರ್ ಇವಾಗ ಹೊರಗೆ ಬಂದಿದೆ. ನಮ್ಮೆಲ್ಲರಿಗೂ ಗೊತ್ತಿರಬೇಕು, ಬಾಬಾ ಸಾಹೇಬರು ಈ ದೇಶದ ಕಾನೂನು ಸಚಿವರಾಗಿದ್ದರು. ಈಗ ನಮ್ಮ ದೇಶದ ಕಾನೂನು ಸಚಿವರು ಅರ್ಜುನ್ ರಾಮ್ ಮೇಘ್ವಾಲ್. ಆ ಮನುಷ್ಯ ಕೂಡ ನಮ್ ಥರನೇ ಒಬ್ಬ ಪರಿಶಿಷ್ಟ ಜಾತಿಯ ಮನುಷ್ಯ. ಇವತ್ತು ಬಾಬಾ ಸಾಹೇಬರ ನಂತರ ದೇಶದಲ್ಲಿ ಕಾನೂನು ಸಚಿವರಾಗಿ ಮತ್ತೊಬ್ಬ ನಮ್ಮ ತರಹದ ಒಬ್ಬ ಅಸ್ಪೃಶ್ಯ ವ್ಯಕ್ತಿ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕಾನೂನು ಸಚಿವನಾಗಿದ್ದಾನೆ ಅಂತ ಹೇಳಿದ್ರೆ ಅದು ಅರ್ಜುನ್ ರಾಮ್ ಮೇಘ್ವಾಲ್. ಬಹಳ ದೊಡ್ಡ ಮನುಷ್ಯ, ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ಆಗಿದ್ದಂತ.